ಯುವ ಸಮುದಾಯ ಹೆಚ್ಚು ಹೆಚ್ಚು ಮಾದಕ ವ್ಯಸನಗಳಾಗುತ್ತಿದ್ದಾರೆ ಎಂದು ರಾಜ್ಯ ಕ್ಯಾನ್ಸರ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಟಿ ಎಚ್ ಅಂಜನಪ್ಪ ಹೇಳಿದರು ನಗರದ ಅಮ್ಮ ಬೇಕರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಸಮಿತಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಲೋಕಾರ್ಪಣೆ ಮತ್ತು ಯುವ ಜನತೆಗೆ ಆರೋಗ್ಯ ಸಲಹೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ಮಂಡ್ಯ ನಗರದ ಅಮ್ಮ ಬೇಕರಿ ಸಭಾಂಗಣದಲ್ಲಿ ರಾಷ್ಟೀಯ ಬಸವದಳ ಜಿಲ್ಲಾ ಸಮಿತಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಲೋಕಾರ್ಪಣೆ ಮತ್ತು ಯುವ ಜನತೆಗೆ ಆರೋಗ್ಯ ಸಲಹೆ ಕಾರ್ಯಕ್ರಮವನ್ನು ರಾಜ್ಯ ಕ್ಯಾನ್ಸರ್ ಸೊಸೈಟಿ ಅಧ್ಯಕ್ಷ ಡಾ ಟಿಎಚ್ ಅಂಜನಪ್ಪ ಉದ್ಘಾಟಿಸಿದರು ಈ ಕ್ಯಾಲೆಂಡರ್ ಕನ್ನಡದಲ್ಲಿ ದಿನದೇಶ ಇದನ್ನು ಬಿಡುಗಡೆ ಮಾಡಲಿಕ್ಕೆ ನನಗೆ ಯಾಕೆ ಇಷ್ಟೊಂದು ಹೆಮ್ಮೆ ಅನಿಸುತ್ತೆ ಅಂದರೆ ನಾನು ಹಳ್ಳಿ ರೈತನ ಮಗ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಚಿಕ್ಕ ಹುಡುಗನಾಗೆ ನಾನು ಬಸವಣ್ಣವರ ನಮ್ಮ ಪ್ರೈಮರಿ ಸ್ಕೂಲ್ ಪುಸ್ತಕದಲ್ಲಿ ಒಂದು ಫೋಟೋ ಇತ್ತು ಯಾವಾಗ ನೋಡಿದ್ರು ಕೂಡ ಬಸವಣ್ಣವ್ರ ಥರ ಬೆಳ್ಳಿಗೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆಸೆ ಅಷ್ಟೇ ಅಲ್ಲ ದೊಡ್ಡವನಾದಮೇಲೆ ನನ್ನ ಚೇಂಬರ್ನಲ್ಲಿ ಹಾಕಿದ್ದೀನಿ ಕವಿಯ ಕೈಲಾಸ ಅಂತ ಬಸವಣ್ಣನವರ ಆ ಮಾತು ನನ್ನ ಜೀವನದಲ್ಲಿ ಎಷ್ಟೊಂದು ಮುಖ್ಯವಾಗಿತ್ತು ಅಂದರೆ ಆ ದೃಷ್ಟಿಯಲ್ಲಿ ಇವತ್ತು ಗುರುಪ್ರಸಾದ್ ಅವರು ಹೆಸರಾಂತ ಅಡ್ವೊಕೇಟ್ ಅವರು ನಮ್ಮ ಮಹಾದೇವರು ಸಮಾಜ ಕಾರ್ಯಕರ್ತರು ಎಲ್ಲ ಸ್ನೇಹಿತರೊಳಗುಡಿ ಆಕ್ಚುಲಿ ನಿನ್ನೆನೆ ಬೆಂಗಳೂರಿನಲ್ಲೇ ಇದು ಮಾಡಬೇಕಾಯಿತು ನನ್ನ ಸೌಭಾಗ್ಯ ಇವತ್ತು ಮಂಡ್ಯಗೆ ಬಂದು ಇವರ ಜೊತೆಯಲ್ಲಿ ನಿಂತು ಈ ಕ್ಯಾಲಿಂಡ್ರನ್ನ ಬಿಡುಗಡೆ ಮಾಡಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ ಮುಂದಿನ ವರ್ಷ ಇನ್ನೆರಡು ದಿನದಲ್ಲಿ ಹೊಸ ವರ್ಷ ಪ್ರಾರಂಭವಾಗಲಿದೆ ಈ ವರ್ಷ ಪ್ರತಿಯೊಬ್ಬರಿಗೂ ಕೂಡ ಆಶಾದಾಯಕವಾಗಿರಲಿ ಆರೋಗ್ಯ ಕೊಡಲಿ ಆ್ಯಂಡ್ ಐಶ್ವರ್ಯ ಕೊಡಲಿ ಯಾಕಂದರೆ ಎಲ್ಲ ಎರಡೂ ಇಂಪಾರ್ಟೆಂಟು ಆದ್ದರಿಂದ ನನಗೆ ತುಂಬ ಹೆಮ್ಮೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಳ್ತೀನಿ ಎಲ್ರಿಗೂ ಎಲ್ಲ ಜನತೆಗೂ ಸರ್ವೇ ಜನ ಸುಖಿನೋಬಹವಂತು ಅನ್ನೇ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ನಮಸ್ಕಾರ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನು ನಾವು ಪೂರೈಸಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಪ್ರತಿ ವರ್ಷ ಇಡೀ ರಾಷ್ಟ್ರಾದ್ಯಂತ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವ ವತಿಯಿಂದ ಏನು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ನಾರವ ಇವ ನಾರವ ಇವನಾರವ ಎಂದಿನಿ ಸಿದರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮವ ಎಂದಿನಿ ಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತೇನು ಹೇಳಿದರೆ ಅದರಡಿನಲ್ಲಿ ಬಸವಣ್ಣವರು ಸಾಮಾಜಿಕ ಸಮಾನತೆಗೆ ಹೋರಾಟವನ್ನು ಮಾಡಿದವರು ಮಹಿಳೆಯರನ್ನ ಉದ್ದಾರವನ್ನು ಮಾಡಿದಂಥವರು ಸ್ತ್ರೀ ಕುಲೋದ್ದಾರಕರಾಗಿರ್ತಕ್ಕಂಥವ್ರು ಅಸ್ಪೃಶ್ಯನ ನಿವಾರಣೆ ಮಾಡಬೇಕು ಅಂತ ಹೋರಾಟ ಮಾಡಿದಂಥವ್ರು ಮಾನವ ಹಕ್ಕುಗಳು ಮೌಲ್ಯವನ್ನು ಉಳಿಸಬೇಕು ಅಂತಕ್ಕಂಥದ್ದು ಆ ಮಾನವ ಹಕ್ಕುಗಳು ಕುಸಿತ ಆಗಬಾರದು ಅಂತಕ್ಕಂಥ ಹೋರಾಟವನ್ನು ಮಾಡಿದಂಥವ್ರು ಹಾಗಾಗಿ ಅನುಭವ ಮಂಟಪದಲ್ಲಿ ಏಳನೂರ ಎಪ್ಪತ್ತು ಸಮುದಾಯಗಳನ್ನ ಸೇರಿ ಒಂದು ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬರು ಹೇಳಿದ್ರು ಕಾಯಕವೇ ಕೈಲಾಸ ದೈವೇ ಧರ್ಮದ ಮೂಲವಯ ಅಂತ ಹೇಳಿ ಸಾಮಾಜಿಕ ಸಮಾನಂತಹ ಜಗಜ್ಯೋತಿ ಬಸವಣ್ಣವರ ಭವ್ಯವಾದ ಒಂದು ಭಾವಚಿತ್ರ ಇರ್ತಕ್ಕಂತಹ ಒಂದು ಕ್ಯಾಲೆಂಡರ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಖ್ಯಾತ ವೈದ್ಯರು ಬಹಳ ಸರಳ ಸಜ್ಜನಿಕೆಯ ಹೋರಾಟಗಾರರು ಹಾಗೆ ವೈದ್ಯ ಲೋಕದಲ್ಲಿ ವಿಶೇಷವಾಗಿ ಏನು ಒಂದು ದಿವಸದಲ್ಲಿ ಹೆಚ್ಚು ಆಪರೇಷನ್ ಮಾಡೋದ್ರ ಮುಖಾಂತರ ಸಾಕಷ್ಟು ಮಾನವರನ್ನ ಜೀವನ ಉಳಿಸ್ತಂಥವ್ರು ನಿಜವಾದ ದೇವರ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ಸಾಹೇಬ್ರವರೇ ಡಿ ಇಡೀ ಕರ್ನಾಟಕದಾದ್ಯಂತ ಯಾವುದೇ ಊರಲ್ಲಿ ಹೋಗಿ ಕೇಳಿದ್ರು ಸಹ ಆಂಜನಪ್ಪ ವೇ ಬೆಂಗ್ಳೂರು ಬರ್ರಿ ನಾನು ಆಪರೇಷನ್ ಮಾಡ್ತೀನಿ ಆ ಸತ ಸ್ಕೋಪ್ ಇಲ್ದವ್ರು ಪರವಾಗಿಲ್ಲ ಯಾವುದೇ ಇದ್ದರೆ ನಾನು ಬಹಳ ಅವರ ಕಣ್ಣಿಂದನೇ ಅವರು ಕಣ್ಣೇ ಒಂಥರ ಇದ್ದಂಗೆ ಏನದು ಸ್ಕ್ಯಾನರ್ ಸ್ಕ್ಯಾನರ್ ಇದ್ದಂಗೆ ಅವರು ಬೆರಳೆ ಒಂಥರ ಸತ ಸ್ಕೋಪ್ ಇದ್ದಂಗೆ ಅವರು ಅನೇಕ ಅವರ ಉದಾಹರಣೆಗಳನ್ನು ಕೇಳಿದ್ರೆ ಮೈ ರೋಮ ಆಗ್ತದೆ ಹಂಗಾಗಿ ನನಗೆ ಬೆಂಗಳೂರು ನಗರದಲ್ಲಿ ಕ್ಯಾಲೆಂಡರ್ ಉದ್ಘಾಟನೆ ಆಗಬೇಕಿತ್ತು ಬೇಡ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದ ಕ್ಯಾಲೆಂಡ್ರು ಮಂಡ್ಯದಲ್ಲೇ ಆಗಲಿ ಅಂತ ಹೇಳಿ ಡಾಕ್ಟರ್ ಸಾಹೇಬನ್ನು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ಬಹಳ ಸಂತೋಷದಿಂದ ಒಪ್ಪಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಅವರಿಗೆ ಮತ್ತೊಮ್ಮೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವರಾಜ ಎಲ್ಲ ಪದಾಧಿಕಾರಿಗಳ ಪರವಾಗಿ ಡಾಕ್ಟರ್ ರಾಜೇರತ್ನ ಅವರಿಗೆ ಶರಣರು ಆಯಿಸು ಆರೋಗ್ಯ ಇನ್ನು ಅವರಿಗೆ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಕೀರ್ತಿಯನ್ನು ಕೊಡಲಿ ಅಂತಕ್ಕಂಥ ನಮ್ಮ ಆಶಯವನ್ನು ಅವರಿಗೆ ವ್ಯಕ್ತಪಡಿಸ್ತಾ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ ಅನೇಕ ಶರಣರು ಏನು ಒಕ್ಕಲಿಗ ಮುದ್ದಣ್ಣ ಆಗ್ಬೋದು ಕುಂಬಾರ ಗುಂಡಯ್ಯ ಆಗ್ಬೋದು ಆಡಪದ ಅಪ್ಪಣ್ಣ ಆಗ್ಬೋದು ಹರಳಯ್ಯ ಆಗ್ಬೋದು ಹರಳೆಯನ್ನೋರು ನೋಡಿ ಅವರು ಅವತ್ತೊಂದು ದಿವಸ ಆ ಬಸವಣ್ಣವರ ಅಸ್ಪೃಶ್ಯತೆಯಿಂದ ಆವತ್ತೊಂದು ದಿವಸ ಎಲ್ಲ ಆ ಪುರೋಹಿತ ಶಾಹಿಗಳು ದೂರ ಇಟ್ಟಿರ್ತಾರೆ ಅಂಥ ಸಂದರ್ಭ ತೊಡೆ ಚರ್ಮದಿಂದ ಅವರು ಪಾದರಕ್ಷೆಯನ್ನು ಮಾಡಿ ಬಸವಣ್ಣವರಿಗೆ ಅರ್ಪಣೆ ಮಾಡಕ್ಕೆ ಹೋಗ್ತಾರೆ ಇಂಥವೆಲ್ಲ ಇವತ್ತು ಸಾಕಷ್ಟು ಯುವಕ ಯುವತಿಯರು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಮದ್ಯಪಾನ ಧೂಮಪಾನ ದುಶ್ಚಟಗಳ ಬಲಿಯಾಗಿ ಇವತ್ತೊಂದು ದಿವಸ ಇಡೀ ಒಂದು ಸ್ವಸ್ಥ ಸಮಾಜ ಹಾಳಾಗ್ತಾ ಇದೆ ಅಂಥದ್ದಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇಂಥ ಕ್ಯಾಲೆಂಡರ್ಗಳು ಪ್ರತಿ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಪ್ರತಿಯೊಂದು ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಕ್ಯಾಲೆಂಡರ್ ಇಟ್ಕೊಳ್ಳೋದ್ರ ಮುಖಾಂತರ ಒಂದು ಪ್ರೇರಣೆ ಆಗ್ತದೆ ಅದು ಬಸವಣ್ಣ ನೋಡಿದ ತಕ್ಷಣ ನಾನು ಭ್ರಷ್ಟಾಚಾರವನ್ನು ಮಾಡಬಾರ್ದು ನಾನು ಕಾಯಕವನ್ನು ಮಾಡಬೇಕು ನಾನು ಕೆಟ್ಟ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥ ಪ್ರೇರಣೆ ಬರಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ದಿನದರ್ಶನ ಮಾಡಿದ್ವಿ ಬಹಳ ಸಮಗ್ರವಾದಂಥ ಮಾಹಿತಿ ಇದೆ ಅದರಲ್ಲಿ ಅನುಭವ ಮಂಟಪದಲ್ಲಿ ಏಳುನೂರು ಎಪ್ಪತ್ತು ಸಮುದಾಯಗಳನ್ನ ಸೇರಿಸಿ ಅನುಭವ ಮಂಟಪ ಏನು ಮಾಡಿದ್ರು ಅದೇ ರೀತಿ ಒಂದು ಕ್ಯಾಲೆಂಡರ್ ನೋಡಿದ್ರೆ ಇಡೀ ನಾವು ಕಲ್ಯಾಣ ಕ್ರಾಂತಿಗೆ ಹೋಗುವ ಓದು ಆ ನಿಟ್ಟಿನ ಒಂದು ಸಮಗ್ರವಾದಂತಹ ಮಾಹಿತಿ ಸಿಗುತ್ತೆ ಹಂಗಾಗಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಈ ಕ್ಯಾಲೆಂಡ್ರನ್ನ ತಮ್ಮ ಮನೆಗಳಲ್ಲಿ ಮನೆಗಳಲ್ಲಿ ಅಳವಡಿಸ್ಕೊಳೋದ್ರ ಮುಖಾಂತರ ಅವ್ರು ಹೇಳಿರ್ತಕ್ಕಂತಹ ವಾಣಿಗಳನ್ನು ಆಚಾರವೇ ಸ್ವರ್ಗ ಅನಾಚಾರವೇ ನರಕ ದಯವೇ ಧರ್ಮದ ಮೂಲವೈ ಅಂತಂದ್ರು ಧರ್ಮದ ಮೂಲ ಯಾವುದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು ಕೈಂಡ್ನೆಸ್ ಅಂತಕ್ಕಂಥದ್ದು ಅಂತ ವಿಷಯಗಳನ್ನು ಇಲ್ಲಿ ನಾವು ಅಳವಡಿಸಿದ್ವಿ ಹಂಗಾಗಿ ಮಾನ್ಯ ಆಂಜನಪ್ಪನವ್ರು ಬಂದಿರತಕ್ಕಂಥದ್ದು ನಮ್ಗೆ ಭಾಳ ಸಂತೋಷವಾಗಿದೆ ಹಾಗಾಗಿ ಇಂಥ ವಿಷಯಗಳನ್ನು ಆ ಕ್ಯಾಲೆಂಡರ್ಗಳನ್ನು ಎಲ್ಲ ಕಡೆ ಹಾಕೋ ಮುಖಾಂತರ ಈ ಜನಗಳ ಜಾಗೃತಿಯನ್ನು ಮೂಡಿಸಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಪದಾಧಿಕಾರಿಗಳು ಮುಂದೆ ಹೋಗೋಣ ಅಂತಕ್ಕಂಥ ಮಾತಿನ ಅಂತ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಸ್ಪ್ರೆಡ್ ಮಾಡಿದೆ ಅವರು ಹೇಳಿದ ಇಷ್ಟು ಮಾತುಗಳು ಕೂಡ ಅನುಭವ ಮಂಟಪಕ್ಕೆ ಹೋಗಿ ಬರುವಂಥ ಸೌಭಾಗ್ಯ ನನಗೊಂದು ಮೂರು ವರ್ಷದ ಹಿಂದೆ ಸಿಕ್ಕಿತ್ತು ಹೋಗಿ ಬಂದು ಇಷ್ಟೊಂದು ವಿಚಾರಗಳು ಅವರು ಈ ಕಾಲಕ್ಕೂ ಕೂಡ ಪ್ರತಿಯೊಬ್ಬರು ಅವ್ರನ್ನ ಫಾಲೋ ಮಾಡಬೇಕಂತ ಆದಂತ ಆದರ್ಶಗಳನ್ನ ನಮಗೆ ಬಿತ್ತವರು ನಿಮ್ಮ ಮಾತು ಕೇಳಿ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ಬಂದಿದ್ದಕ್ಕೂ ನನಗೆ ಈ ಸರಳ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಈ ಮೆಸೇಜ್ನ ನಾನು ಇನ್ಮೇಲೆ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಭಾಷಣ ಮಾಡೋವಾಗೆ ಇವರ ಈ ಆದರ್ಶಗಳನ್ನ ನಿಜವಾಗ್ಲೂ ತಿಳಿಸ್ತೀನಿ ಅದರಿಂದ ನನಗೂ ತಾವು ಬಯಸ್ದಂಗೆ ನನಗೆ ಹೆಂಗೆ ಒಳ್ಳೆಯದಾಗುತ್ತೋ ಹಂಗೆ ಸಮಸ್ತ ಜನಗಳಿಗೂ ಇವರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಆಶಿಸ್ತೀನಿ ಅದಕ್ಕೆ ಸಿದ್ದರಾಮಯ್ಯವರು ಸಾಂಸ್ಕೃತಿಕ ನಾಯಕರು ಅಂತ ಹೇಳಿ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಾನ್ ಸಿದ್ದರಾಮಯ್ಯ ಅವರು ನೋಡಿ ಅವರ ಪೋಷಕರು ಅವರಿಗೆ ಅಭಿನಂದಿಸ್ತಾ ಇದ್ದಾರೆ ತುಂಬ ಹೃದಯ ಸಂತೋಷಗಳು ನಮ್ದು ಯಾವುದೇ ಒಂದು ರಾಷ್ಟ್ರೀಯ ಬಸವದಳದ ಕಾರ್ಯಕ್ರಮ ಅಂದ್ರೆ ಅವ್ರು ಮುಂಚೂಣಿಯಾಗಿರ್ತಾರೆ ಅವ್ರಿಗೂ ಕೂಡ ಈ ಒಂದು ವೇದಿಕೆಯಿಂದ ಅಭಿನಂದನೆ ಯಾಕೆ ನಮ್ಮ ಪೋಷಕರಾದಂತ ಕಾರ್ಯದರ್ಶಿಗಳು ಎಚ್ ಪಿ ಶಿವಕುಮಾರ್ ಅವರು ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ